ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ Srinivas Guruji ಯ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, ಈ ವರ್ಷ 2025ನೆಯ Ugadi ಯ ಫಲದ ವಿಶೇಷವಾದಂತಹ ಸಂಚಿಕೆ. Ugadi ಯ ಫಲದಲ್ಲಿ ಈ ವರ್ಷ ವಿಶ್ವವಸು ಸಂವತ್ಸರ ಅನ್ನುವಂಥ ಸಂವತ್ಸರ ಭಾಳ ಆನಂದಕರವಾದಂತಹ, ಸಮೃದ್ಧಿಕರವಾದಂತಹ ಮತ್ತು ಸುಭಿಕ್ಷಕರವಾದಂತಹ ಒಂದು ಸಂವತ್ಸರ. ಹೋದ ವರ್ಷ ಇದ್ದಂಥದ್ದು ಕ್ರೋಧಿನಾಮ ಸಂವತ್ಸರ. ಕ್ರೋಧಿ ಅಂತಂದರೆ ಏನು ಅಂತಂದರೆ ದ್ವೇಷ ಅಂತ ಹೇಳ್ತೀವಿ ಇನ್ನೊಂದು ಭಾಷೆಯಲ್ಲಿ. ಇದು ವಿಶ್ವವಸು, ವಿಶ್ವಕ್ಕೆ ಶುಭವನ್ನು ಕೋರುವಂತಹ, ವಿಶ್ವಕ್ಕೆ ಶಾಂತಿಯನ್ನು ಕೋರುವಂತಹ ಸಂವತ್ಸರ ಆಗಿರುತ್ತೆ. ಈ ಸಂವತ್ಸರ 2025ನೆಯ ಸಂವತ್ಸರ ಭಾಳ ಫಲಪ್ರದವಾಗಿ, ಶುಭಪ್ರದವಾಗಿ, ಜೊತೆಯಲ್ಲಿ ತುಂಬ ಲಾಭಕರವಾಗಿ ಬಂದಿರುವಂತಹ ಸಂವತ್ಸರ. ಸುಭಿಕ್ಷವಾದಂತಹ ಮಳೆ ಬೆಳೆಗಳನ್ನು, ಸುಭಿಕ್ಷವಾದಂತಹ ರಾಜ್ಯದ ಅನುಕೂಲತೆಗಳನ್ನು ಎಲ್ಲವೂ ತಂದೊಡ್ಡುವಂತಹ, ಎಲ್ಲವೂ ತಂದುಕೊಡುವಂತಹ ಒಂದು ಶುಭ ಸೂಚನೆಯನ್ನು ಕೊಡುವಂತಹ ಸಂವತ್ಸರವಾಗಿರುತ್ತೆ. ಈ ಸಂವತ್ಸರದಲ್ಲಿ ಮಳೆ ಬೆಳೆಗಳು ತುಂಬ ಚೆನ್ನಾಗಿದೆ, ಹೈನುಗಾರಿಕೆ ಚೆನ್ನಾಗಿದೆ, ಪಶುಗಳು ಚೆನ್ನಾಗಿರುತ್ತೆ. ಆ ಜೊತೆಯಲ್ಲಿ ಜನರೂ ಸಹ ಆರೋಗ್ಯಕರವಾದಂತಹ ಜೀವನವನ್ನು ಮಾಡುವಂತಹ ಸುಭಿಕ್ಷವಾದಂತಹ ವರ್ಷವಾಗಿರುತ್ತೆ. ವಿಶೇಷವಾಗಿ ಈ ಪಂಚಾಂಗ ಶ್ರವಣ ಅಂತ ತೆಗೆದುಕೊಂಡಾಗ ಅದರಲ್ಲೂ ಸಹ ನಾವು ಮೊಟ್ಟ ಮೊದಲು ನೋಡುವಂಥದ್ದು ಈ ಒಂದು Ugadi ಯ ಆಚರಣೆಗಳನ್ನು. Ugadi ಆಚರಣೆಗಳು ನಮ್ಮ ಹಿಂದೂ ಸನಾತನ ಧರ್ಮಗಳಲ್ಲಿ ಬಹಳವಾದಂತಹ ಪ್ರಾಮುಖ್ಯತೆಯನ್ನು ಪಡೆಯುತ್ತೆ. ಈ ನಮಗೆ ಕ್ರೈಸ್ತ ವರ್ಷದ ಆರಂಭ ಇಸ್ವಿಗಳಲ್ಲಿ ಬರುತ್ತೆ, ಹಿಂದೂ ಸಂಪ್ರದಾಯದ ವರ್ಷ ಆರಂಭ ನಮಗೆ ಸಂವತ್ಸರಗಳಲ್ಲಿ ಬರುತ್ತೆ. ಸಂವತ್ಸರದಲ್ಲಿ ಬರುವಂತಹ ಈ ವರ್ಷ ರಾಜನಾಗುವಂಥವನು ರವಿ ಆಗ್ತಾರೆ, ಮಂತ್ರಿ ಚಂದ್ರನಾಗ್ತಾನೆ, ಸೇನಾಧಿಪ ಮತ್ತು ರವಿನೇ ಆಗ್ತಾರೆ, ಅರ್ಘ್ಯಾಧಿಪ ರವಿ ಮತ್ತು ಮೇಘಾಧಿಪ ರವಿ. ರವಿಗೆ 5 ಸ್ಥಾನಗಳನ್ನು ಈ ವರ್ಷ ಕೊಟ್ಟಿರುವಂಥದ್ದು. ಎಲ್ಲಾದರೂ ರವಿಯ ಪ್ರಭಾವ ಜಾಸ್ತಿ ಇರುತ್ತೆ. ರವಿಯ ಪ್ರಭಾವ ಜಾಸ್ತಿ ಇದ್ದಾಗ ಕೀರ್ತಿ ಅಭಿವೃದ್ಧಿಗಳಾಗುತ್ತೆ, ರಾಜ್ಯ ಉತ್ತುಂಗದಲ್ಲಿ ಹೆಸರನ್ನು ಮಾಡುತ್ತೆ, ಎಲ್ಲವೂ ಇರುತ್ತೆ. ಜೊತೆಯಲ್ಲಿ ಶತ್ರುಗಳ ಬಾಧೆಯೂ ಸಹ ಇರುತ್ತೆ. ರವಿರ ಜಾಗದಲ್ಲಿ ಅಸೂಯೆ, ಶತ್ರು ಬಾಧೆಗಳು ಜಾಸ್ತಿ ಇರುತ್ತೆ. ಅದೇ ಕೀರ್ತಿವಂತರಾಗುವಂಥದ್ದು, ಒಂದು ಉತ್ತಮವಾದಂಥ ಹೆಸರು ಸಂಪಾದನೆ ಮಾಡುವಂಥ ವರ್ಷವಾಗಿ ಈ ವರ್ಷವಾಗಂತೂ ಇರುತ್ತೆ. ಜೊತೆ.